ನಮಸ್ಕಾರ ವೀಕ್ಷಕರೇ ಸಿಎಲ್ ನೈನ್ ಕನ್ನಡ ನ್ಯೂಸ್ಗೆ ಸ್ವಾಗತ ಪೆಹಲ್ಗಾಂನಲ್ಲಿ ಕೃತ್ಯ ಎಸಗಿದ ಭಯೋತ್ಪಾದಕರಿಗೆ ಗಲ್ಲು ಶಿಕ್ಷೆ ನೀಡಿ ಹುಕ್ಕೇರಿ ತಾಲೂಕಿನ ಸಮಸ್ತ ಹಿಂದೂ ಬಾಂಧವರಿಂದ ಮಾನವಿ ಕಾಶ್ಮೀರದ ಪೆಹಲ್ಗಾಂನಲ್ಲಿ ಪೈಶ್ಚಾಚಿಕ ಕೃತ್ಯ ಎಸಗಿದ ಭಯೋತ್ಪಾದಕರಿಗೆ ಸಾರ್ವಜನಿಕವಾಗಿ ಈಗಲೂ ಶಿಕ್ಷೆ ನೀಡಬೇಕು ಹಿಂದೂಗಳ ಮೇಲೆ ನಡೆದ ಭಯೋತ್ಪಾದಕ ಉಗ್ರ ದಾಳಿಯನ್ನು ಖಂಡಿಸಿ ಹುಕ್ಕೇರಿ ತಾಲೂಕಿನ ಸಮಸ್ತ ಹಿಂದೂ ಬಾಂಧವರಿಂದ ಬೃಹತ್ ಪ್ರತಿಭಟನಾ ರ್ಯಾಲಿ ಶನಿವಾರ ದಿನಾಕ ಇಪ್ಪತ್ತಾರು ನಾಲ್ಕು ಎರಡು ಸಾವಿರ ಇಪ್ಪತ್ತೈದು ರಂದು ಮುಂಜಾನೆ ಹತ್ತು ಗಂಟೆಗೆ ಸ್ಥಳ ಶ್ರೀ ಅಡವಿಸಿದ್ದೇಶ್ವರ ಮಠದಿಂದ ಕೋಟ್ ಸರ್ಕಲ್ವರೆಗೆ ಪಾದಯಾತ್ರೆ ಮಾಡುವ ಮೂಲಕ ಬೃಹತ್ ಪ್ರತಿಭಟನೆ ರ್ಯಾಲಿ ಹಮ್ಮಿಕೊಳ್ಳಲಾಯಿತು ನಮ್ಮ ದೇಶದ ಮಾನ್ಯ ಪ್ರಧಾನಮಂತ್ರಿಯವರಿಗೆ ಹಾಗೂ ಮಾನ್ಯ ರಾಷ್ಟ್ರಪತಿಯವರಿಗೆ ವಿನಂತಿಸಿಕೊಳ್ಳುವುದೇನೆಂದರೆ ಕೆಲವು ದಿನಗಳ ಹಿಂದೆ ಕಾಶ್ಮೀರ ರಾಜ್ಯದ ಅನಂತನಾಗ ಜಿಲ್ಲೆಯ ಪಹಾಲ್ಗಂನಲ್ಲಿ ಉಗ್ರರ ಅಮಾನುಷ ಹೀನಾಯ ಕೃತ್ಯವನ್ನು ಕಂಡು ನಾವೆಲ್ಲ ಹಿಂದೂಗಳೂ ಸಹಿಸುವುದಿಲ್ಲ ಇದೇ ಕೊನೆಯ ಎಚ್ಚರಿಕೆ ಏಕೆಂದರೆ ಅಲ್ಲಿ ಉಗ್ರರು ಒಂದು ದೊಡ್ಡ ಸಮಾಜದ ಮೇಲೆ ಅಮಾನವಿಯಾಗಿ ದಾಳಿ ಮಾಡಿರುವುದಲ್ಲದೆ ಧರ್ಮವನ್ನು ಕೇಳಿ ಕೇಳಿ ಹಿಂದೂ ಧರ್ಮದ ಇಪ್ಪತ್ತೇಳು ಕ್ಕಿಂತ ಅಧಿಕ ಜನರನ್ನು ಗುಂಡಿಕ್ಕಿ ಕೊಂದಿರುತ್ತಾರೆ ಈ ಮೂಲಕ ಉಗ್ರರು ತಮ್ಮ ಅಟ್ಟಹಾಸವನ್ನು ಮೆರೆದಿರುತ್ತಾರೆ ತಮ್ಮಲ್ಲಿ ಈ ಸಮಸ್ತ ಹುಕ್ಕೇರಿ ತಾಲೂಕಿನ ಹಿಂದೂ ಧರ್ಮದ ಬಾಂಧವರ ಪರವಾಗಿ ವಿನಂತಿಸುವುದೇನೆಂದರೆ ಈ ಘಟನೆಗೆ ಕಾರಣಿಕರ್ತರಾದ ಕಲ್ಲು ಹೃದಯದ ಮಾನವೀಯತೆ ಇಲ್ಲದೆ ಭಯೋತ್ಪಾದಕರನ್ನು ಉಗ್ರಗಾಮಿಗಳನ್ನು ನಡು ರೋಡಿನಲ್ಲಿ ಸಾರ್ವಜನಿಕವಾಗಿ ಗಲ್ಲಿಗೇರಿಸಿ ಕಠಿಣ ಶಿಕ್ಷೆ ನೀಡುವುದರ ಮೂಲಕ ಎಲ್ಲ ಹಿಂದೂ ಧರ್ಮದ ಬಾಂಧವರ ಮನೋಧೈರ್ಯವನ್ನು ಹೆಚ್ಚಿಸಬೇಕಾಗಿ ವಿನಂತಿ ಈ ಮೂಲಕ ಭಯೋತ್ಪಾದನೆಯನ್ನು ಉಗ್ರವಾದ ಚಟುವಟಿಕೆಯನ್ನು ಉಗ್ರವಾದಿಗಳನ್ನು ಬೇರು ಸಮೇತ ಕಿತ್ತು ಒಗೆಯಬೇಕೆಂದು ಮಾನ್ಯರಲ್ಲಿ ಸವಿನಯವಾಗಿ ವಿನಂತಿಸಿಕೊಳ್ಳುತ್ತಿದ್ದೇವೆ ಆದಷ್ಟು ಬೇಗ ನಮ್ಮ ನೆಚ್ಚಿನ ಪ್ರಧಾನಿಗಳು ಈ ಕೆಲಸವನ್ನೂ ಮಾಡುತ್ತಾರೆ ಎಂಬ ಅತೀವ ವಿಶ್ವಾಸ ನಮ್ಮಲ್ಲಿದೆ ಹುಕ್ಕೇರಿ ಗ್ರೇಟ್ ಎರಡು ತಹಶೀಲದಾರರಾದ ಕಳ್ಳೋಳಿ ಅವರಿಗೆ ಮನವಿ ಪತ್ರವನ್ನು ನೀಡಿ ಕೃತ್ಯ ಎಸಗಿದವರಿಗೆ ಶೀಘ್ರವಾಗಿ ಗಲ್ಲು ಶಿಕ್ಷೆ ನೀಡಬೇಕೆಂದು ನಮ್ಮ ಮುಖಾಂತರ ನೀವು ಪ್ರಧಾನಮಂತ್ರಿಗಳಿಗೆ ಕಳುಹಿಸಬೇಕು ಎಂದು ಸಮಸ್ತ ಹಿಂದೂ ಬಾಂಧವರಿಂದ ಮನವಿ ಮಾಡಲಾಯಿತು ಈ ಸಂದರ್ಭದಲ್ಲಿ ಶ್ರೀ ಶಿವಬಸವ ಸ್ವಾಮೀಜಿ ವಿರಕ್ತಮಠ ಹುಕ್ಕೇರಿ ಶ್ರೀ ಅಭಿನವ ಮಂಜುನಾಥ ಸ್ವಾಮೀಜಿ ಕ್ಯಾರಗುಡ್ಡ ಹುಕ್ಕೇರಿ ಸಂಘಟನೆಯ ಮುಂಚೂಣಿಯ ಕಾರ್ಯಕರ್ತರಾದ ಶ್ರೀ ವಿಶ್ವನಾಥ ನೂಲಿ ಶ್ರೀ ಜ್ಯೋತಿಬಾ ದುಪಟ್ಟಿ ಶ್ರೀ ಪ್ರಸಾದ್ ಖಾಡೆ ಶ್ರೀ ಹೃತಿಕ್ ಬೆನ್ನಾಡಿಕರ್ ಶ್ರೀ ಅಜಯ್ ಕೇಸರ್ಕರ್ ಶ್ರೀ ಮಹಾದೇವ ಪರಿ ಇವರ ಮುಂದಾಳತ್ವದಲ್ಲಿ ಪ್ರತಿಭಟನೆ ಜರುಗಿತು ಹಾಗೂ ಆರ್ಎಸ್ಎಸ್ ಕಾರ್ಯಕರ್ತರು ಹುಕ್ಕೇರಿ ಹಾಗೂ ಹುಕ್ಕೇರಿ ತಾಲೂಕಿನ ಹಿಂದೂ ಬಾಂಧವರು ಯುವಕರು ಹಾಗೂ ವಿವಿಧ ಗ್ರಾಮದ ನಾಗರಿಕರು ಯುವಕರು ಉಪಸ್ಥಿತರಿದ್ದರು ಸತ್ಯದ ಧ್ವನಿ ಪ್ರತಿಕ್ಷಣವೂ ನಿಮ್ಮೊಂದಿಗೆ ವರದಿ ಸುನಿಲ್ ಲಾಳಗೆ ಒಂಬತ್ತು ಕನ್ನಡ ನ್ಯೂಸ್ ತಮ್ಮ ನನಗೆ ಆಗಿದೆ ಅದಕ್ಕಾಗಿ ನಾವು ಕಾಶ್ಮೀರ ರಾಜ್ಯದ ಜಿಲ್ಲೆಯ ಪಹಲ್ಗಾಮ್ ಮಾಡಿಶಾಜಿಕ ಘಟನೆ ಸಾವೆಲ್ಲ ಈಗಾಗಲೇ ಎಲ್ಲ ಮಾಧ್ಯಮಗಳ ಅಲ್ಲಿ ಧರ್ಮವನ್ನ ಕೇಳಿ ಕೇಳಿ ಬ್ಯಾಂಡನ್ನು ಗುಜಿಸಿ ಧರ್ಮವನ್ನು ಗುರುತ ಮಾಡಿಕೊಂಡು ಇವರು ಹಿಂದೂ ಅನ್ನೋದಕ್ಕೆ ಕನ್ಫರ್ಮ್ ಆದ ನಂತರ ಗುಂಡನ್ನು ಹೊಡೆದು ಭಯೋತ್ಪಾದಕರು ಹಿಂದೂ ಸಮಾಜದ ಸುಮಾರು ಇಪ್ಪತ್ತೇಳು ಅಧಿಕ ಜನರನ್ನು ಹತ್ಯೆ ಮಾಡಿರ್ತಕ್ಕಂಥ ಒಂದು ವೈಶಾಚಿಕ ಘಟನೆ ಕಾಶ್ಮೀರದ ಬಹಲ್ಗಾಮ ನಡೆದಿರ್ತಕ್ಕಂಥದ್ದು ಸೊ ಹಾಗಾಗಿ ಮತಿಯೇರಿ ಪಟ್ಟಣದಲ್ಲಿ ಆ ಕೃತ್ಯವನ್ನು ಎದುರಿಸಿ ಅದರ ವಿರುದ್ಧ ಅತ್ಯಂತ ಬೃಹತ್ ಹೋರಾಟವನ್ನು ಈಗಾಗಲೇ ಕೈಗೊಂಡು ಸಾರ್ವಜನಿಕರಿಗೆ ಸಾಮೀತಿಯನ್ನು ಮೂಡಿಸುವ ಮೂಲಕ ಅಷ್ಟೇ ಅಲ್ಲದೆ ಸಮಸ್ತ ಹಿಂದೂ ಬಾಂಧವರು ಒಗ್ಗಟ್ಟಿನೊಂದಿಗೆ ಈ ಹೋರಾಟದಲ್ಲಿ ಪಾಲ್ಗೊಂಡು ಹತ್ತಿನ ಈಡಾಗಿರ್ತಕ್ಕಂಥ ನಮ್ಮ ಸಮಾಜದ ಎಲ್ಲ ಆತ್ಮಕ್ಕೆ ಹೆಚ್ಚರಾಗಿರ್ತಕ್ಕಂಥ ಹಿಂದೂ ಬಾಂಧವರಿಗೆ ಭಗವಂತ ಆತ್ಮಕಲ್ಯಾಣವನ್ನು ಮಾಡಿ ಅವರಿಗೆ ಭಾವಪೂರ್ಣ ಶ್ರದ್ಧಾಂಥಿಯೊಂದಿದೆ ಅವರ ಸಾವಿಗೆ ಪ್ರತ್ಯುತ್ತರವಾಗಿ ಈ ಸಂಪೂರ್ಣ ಪಾಕಿಸ್ತಾನವನ್ನು ಸುಟ್ಟು ಲಸ ಮಾಡಿ ಭಯೋತ್ಪಾದಕರು ಉಗ್ರಗಾಮಿಗಳು ಚಿಹಾಗಿಗಳು ಅವರ ಶವದ ಪೆಟ್ಟಿಗೆಗೆ ಭಾರತದ ಸೈನ್ಯ ಮಳೆ ಹೊಡಿಲಿ ಅಂತಕ್ಕಂಥ ಸಂಕಲ್ಪವನ್ನು ಈ ಹೋರಾಟ ಮಾಡಿಕೊಂಡಿದ್ದೇವೆ ಆದಷ್ಟು ಬೇಗ ಸರ್ಜಿಕಲ್ ಫ್ರೀ ಆಗಿ ನಮ್ಮ ಸೇನೆ ಈ ಪಾಕಿಸ್ತಾನವನ್ನು ಪುಡಿಪುಡಿ ಮಾಡಿರತಕ್ಕಂಥ ಒಂದು ಸಂಕಲ್ಪನೂ ನಾವೆಲ್ಲ ಮಾಡೋಣ ಆ ನಿಟ್ಟಿನೊಳಗೆ ಸಮಾಜ ಎಲ್ಲರೂ ಒಗ್ಗಟ್ಟಾಕಿದ್ದೇವೆ ನಾವು ಹಿಂದೂ ಆ ಒಂದು ನಾವು ಒಂದು ಎಂತಕ್ಕಂಥ ಸಿದ್ಧಾಂತದ ಮೇಲೆ ಜಾತಿ ಮತವನ್ನ ಬಿಟ್ಟು ಯಾವ ಪಟ್ಟಗಳನ್ನ ಬಿಟ್ಟು ನಾವೆಲ್ಲ ಒಂದಾಗಿ ಹೋರಾಟವನ್ನು ಪಾಲ್ಗೊಳ್ತಾ ಇದ್ದೇವೆ ಅದಕ್ಕೆ ಹುಕ್ಕೇರಿ ಪಟ್ಟಣವೇ ನಾಡಿಗೆ ರಾಷ್ಟ್ರಕ್ಕೆ ಮಾದರಿಯಾಗಿದೆ ಆ ನಿಟ್ಟಿನೊಳಗ ಹುಕ್ಕೇರಿಯನ್ನು ಕೈಗೊಂಡಿರ್ತಕ್ಕಂಥ ಈ ಬೃಹತ್ ಹಿಂದೂ ಸಮಾಜದ ಹೋರಾಟ ಆ ಬಹಲ್ಗಾಮಿರತಕ್ಕಂಥ ಘಟನೆಗೆ ಉಲ್ಲೇಖವನ್ನು ದಿನಗಳಲ್ಲಿ ಉತ್ತರ ನೀಡುತ್ತದೆ ಎಂಬ ಭರವಸೆ ನಂತಿದೆ ಇರೋದು ಒಂದೇ ಜನ್ನ ತಂದ್ರೆ ಮೇಲೆ ಸ್ವರ್ಗಕ್ಕೆ ಹೋದಾಗ ಏನೇನೋ ಆಶೆಗಳನ್ನ ಅವ್ರೆಲ್ಲ ಜಗತ್ತಿಗೆ ತೋರ್ಸ್ತಾರಲ್ಲ ಯುವಕರಿಗೆ ಅಕಸ್ಮಾತ್ ಏನಾದರೂ ಹಂದಿ ಚರ್ಮದಲ್ಲಿ ಮುಚ್ಚಿದ್ರೆ ಅಲ್ಲ ಅವನ ಹತ್ರ ಬರುದಿಲ್ಲ ಅವಾಗ ಇವನಿಗೆ ಜನ್ನತ ಸಿಗುದಿಲ್ಲ ಇವನು ಭಯೋತ್ಪಾದನೆ ಮಾಡುವುದಿಲ್ಲ ಅಕಸ್ಮಾತ್ ಅವನು ನೀವು ಸುಟ್ಟು ಹಾಕಿದ್ರೆ ಅವನು ಏನು ಜನ್ನತಕ್ಕೆ ಹೋಗಕ್ಕಾಗುದಿಲ್ಲ ಭಯೋತ್ಪಾದನೆ ಹೆಸರು ಆವತ್ತು ಉಳಿಯೋದಿಲ್ಲ ಈ ಎರಡು ಘೋಷಣೆಗಳು ಮೋದಿಜಿ ಅವರು ತಗೊಂಡ್ರೆ ಬಹಳ ಒಳ್ಳೇದಾಗುತ್ತೆ ಅಂತ ಹೇಳ ಅನಿಸಿಕೆ ಯಾಕೆಂದ್ರೆ ಜಿಹಾದಿಗಳಿಗೆ ಅವರು ಗುರುಗಳು ಶಿಕ್ಷಣ ಕೊಡುವಂತವ್ರು ಏನ್ ಹೇಳ್ತಾ ಇದ್ದಾರೆ ಅಂದ್ರೆ ಹಿಂದೂಗಳನ್ನೇ ಕೊಂದ್ರೆ ನಿಮ್ಗೆ ಸ್ವರ್ಗ ಸಿಗುತ್ತೆ ಅಂತ ಹೇಳ್ತಾರಲ್ಲ ಅವರು ಸ್ವರ್ಗಕ್ಕೂ ಹೋಗಬೇಕಾದ್ರೆ ಒಳ್ಳೆಯವರಾಗಿ ಹೋಗ್ಬೇಕು ಅದಕ್ಕಾಗಿ ನಾವು ಹಂದಿ ಚರ್ಮದಲ್ಲಿ ಅವರನ್ನ ಸ್ವರ್ಗಕ್ಕೆ ಏನಾದರೂ ಕಲಿಸಿದ್ದ ಆದ್ರೆ ಅಲ್ಲ ಅವರನ್ನು ಸ್ವರ್ಗಕ್ಕೆ ತಗೊಳ್ಳೋದಿಲ್ಲ ಅಂತ ಹೇಳಿ ಎರಡು ಇದೆ ಇದು ಇಡೀ ದೇಶಾದ್ಯಾದಂತ ನಿರ್ಮಾಣ ಆಗ್ಬೇಕಾಗಿದೆ ತುರ್ತರು ಹೊರಗಡೆ ಇಲ್ಲ ನಮ್ಮ ಒಳಗಡೆನ ಸಾಕಷ್ಟು ಜನ ಇದ್ದಾರೆ ಪ್ರತಿದಿನ ಅವರ ಆಚಾರ ವಿಚಾರ ಒಂದು ನಡವಳಿಕೆ ಮತ್ತು ಅವ್ರ ಜೊತೆ ಇರುವಂತ ಅತಿ ಮುಖ್ಯವಾದ ಏನಂತಂದ್ರೆ ನಮ್ ಕಡೆಯಿಂದ ಏನ ಮಾಡ್ಬೇಕಂತಂದ್ರ ಪ್ರತಿಯೊಂದು ನಾವು ಏನೋ ಒಂದು ತಗೋಬೇಕು ಏನೋ ಒಂದು ವ್ಯಾಪಾರ ವ್ಯವಹಾರ ಮಾಡ್ಬೇಕು ಅಂತಂದ್ರ ನಾವು ಬಹಳ ಯೋಚನೆ ಮಾಡ್ಬೇಕು ಏನ್ ಕಾಶ್ಮೀರದಾಗ ಯಾರಿಗೆ ಹೊಡಿಬೇಕು ಯಾರಿಗೆ ಹೊಡಿಬಾರ್ದು ಅಂತ ಅವ್ರ ನಿರ್ಧಾರ ಮಾಡಿದ್ರಲ್ಲ ಅವ್ರನ್ನ ಆ ಇನ್ನು ಬೆಳೆ ಕೊಡಬಾರ್ದು ಅಂತಂದ್ರ ನಾವು ಏನ್ ತಗೋಳತೀವಿ ಆ ಯಾರ ಕಡೆ ತಗೋಬೇಕು ಯಾರ ಕಡೆ ತಗೋಬಾರ್ದು ಅನ್ನೋದು ಮೊದಲು ಯೋಚನೆ ಮಾಡ್ರ ಅವ್ರನ್ನೂ ಅದೇ ತರ ಹೊಡೆದಂಗ್ ಒಂದ್ ವೇಳೆ ಇವತ್ತು ಕಾಶ್ಮೀರ ಪರಿಸ್ಥಿತಿ ಯಾವ ಮಟ್ಟಿಗೆ ಬರ್ತಿತ್ತು ಅಂದ್ರೆ ಒಂದು ನಾಲ್ಕು ವರ್ಷ ಏನಾದ್ರು ಹಿಂದೂಗಳಲ್ಲಿ ಪ್ರವಾಸ ಹೋಗ್ಲಿಲ್ಲ ಅಂದ್ರೆ ತಿನ್ನ ಕೂಳನೂ ಇರೋದಿಲ್ಲ ಇದ್ರ ಅಚ್ಚಿ ಕಡೆ ಪಾಕಿಸ್ತಾನಕ್ ಹೋದ್ರಂತೂ ಸದ್ಯ ಇಲ್ಲ ಅಂತವ್ರಿಗೆ ಇಲ್ಲೂ ಅಂತ ದೇಶದ ಪ್ರತಿ ಊರು ಪ್ರತಿ ಗ್ರಾಮದಿಂದ ಜಮ್ಮು ಕಾಶ್ಮೀರವರೆಗೆ ಭಾರತ ದೇಶವನ್ನ ವಿರೋಧ ಮಾಡುವಂತ ಹಿಂದೂ ಸಮಾಜ ವಿರೋಧ ಮಾಡುವಂತ ಸಂಖ್ಯೆ ಬಹಳ ಐತೆ ಅದನ್ನು ಸೊಕ್ಕ ಮುರಿಲಿಲ್ಲ ಹಿಂದೂಗಳು ಒಕ್ಕಟ್ಟಾಗಲಿಲ್ಲ ಅಂತಂದ್ರೆ ಇವತ್ತಿನ ಕಾಶ್ಮೀರ ಇವತ್ತಿನ ಬಾಂಗ್ಲಾದೇಶ ಇವತ್ತಿನ ಪಶ್ಚಿಮ ಬಂಗಾಳ ಇವತ್ತಿನ ಕೇರಳ ನಮ್ ಕಣ್ಣು ಮುಂದದವ ಯಾರು ಯಾರು ಇಲ್ಲೇ ತಿಂದ ಇಲ್ಲೇ ಮಾಡೋರು ಮಾಡಿದಾರಲ್ಲ ಅವರು ವಿರೋಧಿಗಳು ಯಾರು ದೇವಸ್ಥಾನಕ್ಕೆ ಕಲ್ಲು ಹೊಡಿತಾರಲ್ಲ ಅವರು ವಿರೋಧಿಗಳು ನಾವು ಅದಕ್ಕೆ ಹೇಳ್ತಾ ಇದ್ದೀವಿ ಹಿಂದೂ ಸಮಾಜ ಒಗ್ಗಟ್ಟಾಗಬೇಕು ಮುಂದಿನ ದೂಸ ವ್ಯಾಪಾರ ವ್ಯವಹಾರ ಮಾಡ್ಬೇಕಾರ ಅತಿ ಜಾಗೃತಿಯಿಂದ ಮಾಡಬೇಕು ಎಲ್ಲಾನು ಮೋದಿ ಮಾಡಕ್ ಎಲ್ಲಾನು ಮೋದಿ ಮಾಡಕ್ಕಾಗುದಿಲ್ಲ ನಾವು ಮಾಡಬೇಕು ಈ ದೇಶದಾಗ ಹುಟ್ಟಿದೀವಿ ಈ ದೇಶ ಇವತ್ತು ಹಿಂದೂ ಧರ್ಮದ ಮೃತಪಟ್ಟಿರ್ತಕ್ಕಂಥ ಎಲ್ಲರ ಆತ್ಮಕ್ಕೆ ಸದ್ಗುರುನಾಥ ಸಮ್ಮಂಗನ ಉಂಟು ಮಾಡ್ಲಿ ಅಂತಕ್ಕಂತ ಮಾತನ್ನ ಪ್ರಾರಂಭದಲ್ಲಿ ಹೇಳ್ತಾ ಇವತ್ತು ಹಕ್ಕೇರಿ ಸದಾವಕಾಲ ಸ್ಮರಣೀಯವಾಗಿ ಹಿಂದುತ್ವದ ಭದ್ರಕೋಟೆಯಾಗಿ ಪ್ರತಿಯೊಂದು ಹೋರಾಟದೊಳಗ ಈ ಪಟ್ಟಣ ತನ್ನ ಹೆಸರನ್ನ ಗುರುತಿಸ್ಕೊಂಡ ಆ ನಿಟ್ಟಿನಲ್ಲಿ ಒಂದಂತೂ ಸತ್ಯ ಇಪ್ಪತ್ತೆರಡನೇ ತಾರೀಕು ಆ ಘಟನೆ ಜರುಗಿದ ನಂತರ ಘಟನೆ ಜರುಗಿದ ಎರಡು ತಾಸೊಳಗೆ ಒಂದು ಸೋಷಿಯಲ್ ಮೀಡಿಯಾದೊಳಗೊಂದು ವರ್ಲ್ಡನ್ನ ನಾವು ಮಟ್ಟದ ನಾವ್ ನಾನೇ ಸ್ವತಃ ಬರೆದು ಹಾಕಿದ್ವಿ ಏನಂತ ಬರೆದ್ವಿ ಅಂತಂದ್ರೆ ಅದನ್ನ ನಾವೆಲ್ಲ ವಿಚಾರವನ್ನ ಮಾಡಬೇಕಾಗ್ತದೆ ಇವತ್ತು ಹಿಂದೂಗಳನ್ನ ಅಲ್ಲಿ ಟಾರ್ಗೆಟ್ ಮಾಡಿ ಕುಂದದ್ದು ಸಾಮಾನ್ಯವಾಗಿ ಸಾಮೂಹಿಕ ಘಟನೆ ಜರುಗುತ್ತಿತ್ತು ಸಾಮೂಹಿಕ ಗುಂಡುಗಳನ್ನ ಹಾರುತ್ತಿದ್ರು ಅಂತಂದ್ರೆ ಸತ್ತೋರೊಳಗ ಮತ್ತೊಂದು ಧರ್ಮದವರು ಸಾಯ್ತಿದ್ರು ಅಂದ್ರೆ ಅದೊಂದು ಐಶಾಚಿಕ ಘಟನೆ ಅಂತ ನಾವು ಕರ್ಕೊಳ್ಬಹುದಾಗಿತ್ತು ಜಿಹಾದಿಗಳ ಘಟನೆ ಅನ್ಬಹುದಾಗಿತ್ತು ಭಯೋತ್ಪಾದಕರ ಗುಂಡು ಅಥವಾ ಏನೇನಾದ್ರೂ ಕರಿಬಹುದಾಗಿತ್ತು ಆದ್ರೆ ಪ್ರವಾಸಕ್ಕಂತ ಹೇಳಿ ಆರಾಮದಾಯಕದ ಜೀವನವನ್ನ ನಡೆಸಲಿಕ್ಕೆ ನಾಲ್ಕಾರು ದಿವಸಗಳ ಕಾಲ ಭಾರತಾಂಬೆಯ ಕಿರೀಟವಾಗಿರ್ತಕ್ಕಂಥ ಕಾಶ್ಮೀರಕ್ಕೆ ಹೋದಾಗ ಅಲ್ಲಿರ್ತಕ್ಕಂಥ ಎಲ್ಲ ತಾಣಗಳನ್ನ ಕಂಡು ಮನಸ್ಸನ್ನ ತುಂಬಾ ಪೂರ್ಣದಿಂದ ಬದುಕನ್ನ ಕಟ್ಟಿಕೊಳ್ತಕ್ಕಂಥ ನಿಟ್ಟಿನೊಳಗೆ ಈ ದೇಶವನ್ನ ಕಾಯ್ತಕ್ಕಂತ ಒಬ್ಬ ಏರ್ಫೋರ್ಸ್ ಆರು ದಿವಸ ಮದುವೆ ಆಗಿತ್ತು ಏಳನೇ ದಿವಸಕ್ಕ ಗುಂಡಿಗೆ ಬಲಿಯಾಗ್ತಾನೆ ಆ ಎಲ್ಲ ಪ್ರವಾಸಿಗರು ತಾಯಿ ಕಾಶ್ಮೀರವನ್ನ ನೋಡ್ಲಿಕ್ಕೆ ಹೋದಾಗ ಭಯೋತ್ಪಾದಕ ಬಂದು ನೀನ್ ಯಾವ ಧರ್ಮದವನಂತ ಕೇಳಿದ್ದೆ ಹೊರತು ನೀನ್ ಯಾವ ಜಾತಿಯವನಂತ ಕೇಳಿಲ್ಲ ಇದನ್ನ ನಾವೆಲ್ಲ ತುಂಬಾ ಜಾಗೃತರಾಗಿ ಕೇಳ್ಕೊಳ್ಬೇಕಾಗ್ತದೆ ಈ ನಾಡಿನೊಳಗ ಶರ್ಟ್ ಅನ್ನ ಬೀಚಿಸಿ ಜನಿವಾರ ಕೇಳಿದ್ರು ಕಾಶ್ಮೀರದೊಳಗ ಪ್ಯಾಂಟ್ ಬೀಚಿಸಿ ಧರ್ಮ ಕೇಳಿದ್ರು ಸೊ ಹಾಗಾದ್ರೆ ಇವ್ರ ಗುರಿ ಏನು ಇವ್ರ ಸಿದ್ಧಾಂತ ಏನು ಇವರು ಯಾವ ನಿರ್ಧಾರದ ಆಧಾರದ ಮೇಲೆ ಸನಾತನ ಹಿಂದೂ ಧರ್ಮವನ್ನ ಒಡಿತಕ್ಕಂಥ ವ್ಯವಸ್ಥೆಗೆ ಕೈ ಹಾಕಿದ್ದಾರೆ ನೂರಾರು ಜನ ಪ್ರವಾಸಿಗರು ಇರತಕ್ಕಂಥ ತಾಣದ ಆ ಪಹಲ್ಗಾಮ ಗ್ರಾಮದೊಳಗಡೆ ಬೆರಳೆಣಿಕೆಯ ಹಿಂದೂಗಳನ್ನ ಪಕ್ಕಕ್ಕೆ ಸರಿಸಿ ನಿನ್ ಕಲ್ಮ ಹೇಳು ನಿನ್ ಕುರಾನ್ ಹೇಳು ಎಂದು ಜುನ್ನತ್ ಆಗ್ಯದ ಏನಾಗ್ಯದ ಅದು ಆಗ್ಯದ ಇದು ಆಗ್ಯದ ನೀನ್ ಇಸ್ಲಾಮ ಅಂತ ಕೇಳಿ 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 ಬಂದವ್ರನ್ನೆಲ್ಲ ಬದಿಗೆ ಸರಿಸಿ ಬಾರದಿದ್ದವ್ರನ್ನೆಲ್ಲ ಗುಂಡಿಗೆ ಇಟ್ಟಿಗೆ ಬಲಿ ಮಾಡಿದ್ರಲ್ಲ ಇದರ ಉದ್ದೇಶ ಏನು ಅಂತಂದ್ರೆ ಸ್ಪಷ್ಟ ಗೊತ್ತದೆ ಭಯೋತ್ಪಾದಕರಿಗೆ ಹಿಂದೂ ಧರ್ಮದ ಟಾರ್ಗೆಟ್ ಹೊರತು ಆ ಧರ್ಮದೊಳಗಿರ್ತಕ್ಕಂಥ ಜಾತಿ ಟಾರ್ಗೆಟ್ ಅಲ್ಲ ಶಾಂತಿ ಶಾಂತಿ ಈಗ ತತ್ವದಡಿಯಲ್ಲಿ ಬಂದಿದ್ದೇವಲ್ಲ ಈ ಸಿದ್ಧಾಂತದ ಒಗ್ಗಟ್ಟನ್ನ ಸದಾವಕಾಲ ಸ್ಮರಣೀಯವಾಗಿ ಜಾಗೃತದಿಂದ ಇಲ್ಲಿ ನಡೆದಿರ್ತಕ್ಕಂಥ ಪ್ರತಿಯೊರ್ವ ಹಿಂದೂಗಳು ಒಗ್ಗಟ್ಟಿನ ಮಂತ್ರ ಬಿದ್ದಿದ್ವಿ ಅಂತಂದ್ರೇಂದ್ರ ಈ ಶಕ್ತಿ ಸದಾವಕಾಲ ಹಿಂಗೆ ಇರಬೇಕು ಹಿಂದೂ ಮಹಾಸಾಗರದ ಬಂಧುಗಳು ನಾಗಲ್ಲ ಬಂಧುಗಳಾದವರು ಒಂದಾಗಿ ಒಗ್ಗಟ್ಟಿನಲ್ಲಿ ಮಂತ್ರವಿದೆ ಬಲವಿದೆ ಎಂಬತಕ್ಕಂತ ತತ್ವ ಬಂದರೆ ಆರ್ಥಿಕವಾಗಿ ಕಾನೂನು ಬದ್ಧವಾಗಿ ಒಂದಷ್ಟು ಶಿಕ್ಷೆ ವಿಧಿಸಿದ್ದೇವೆ ಆದ್ರೆ ಒಂದು ಒಂದು ಏನು ಅಂತಂದ್ರೆ ಭಯೋತ್ಪಾದಕರ ಗುಂಟನ್ನ ಅಳ್ಳಾಡ್ತಕ್ಕಂಥ ಶಕ್ತಿ ಸಮಯ ಬಂದದೆ ಜಾಗೃತರಾಗೋಣ ಒಂದಾಗಣ ಇನ್ನು ಬೇರೆ ಬೇರೆ ಅವರು ಕೂಡ ಸುಮಾರು ಇಪ್ಪತ್ತಾರು ಇಪ್ಪತ್ತೇಳು ಜನ ಮೃತಪಟ್ಟಾರೆ ಮೃತಪಟ್ಟ ಎಲ್ಲ ಅಂತಕ್ಕೆ ಸದ್ಗುರುನಾಥ ಸಂಬಂಧಗಳು ಉಂಟು ಮಾಡಿರ್ತಕ್ಕಂಥ ಮಾತನ್ನ ಹೇಳ್ತಾ ಅದನ್ನ ಒಂದಾಗಿ ಹಾಗಾಗಿ ಇಲ್ಲಿ ನಡೆದ ಎಲ್ಲ ಸನಾತನದ ಹಿಂದೂ ಸಾಗರದ ಮಹಾಬಿಂಧುಗಳೇ ಒಂದು ನಿಮಿಷ